ಶ್ರೀಮತೇ ರಾಮಾನುಜಾಯ ನಮಃ. ಇವತ್ತು ನಿಮಗೆಲ್ಲರಿಗೂ ಒಂದು ವಿಶೇಷವಾದ ವಸ್ತುವನ್ನು ತೋರಿಸೋದಕ್ಕೋಸ್ಕರ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಇದು ನಮ್ಮ ಆತ್ಮೀಯರಾದ ಶುಚಿವ್ರತಾಚಾರ್ಯ ಅವರು ಶಿವಮೊಗ್ಗದಲ್ಲಿ ನೆಲೆಸಿದ್ದಾರೆ. ಅವರ ಮನೆಯಲ್ಲಿ ಇದು ಇದೆ. ಅವರ ಮಗನಾದಂತಹ ಕೇಶವಕೃಷ್ಣ, ಅತ್ಯಂತ ಮುದ್ದಾದ ಮಗು ಕೇಶವಕೃಷ್ಣ, ಅವನ ಕೈಯಲ್ಲಿ ಇದನ್ನು ಈಗ ಹಿಡ್ಕೊಂಡಿದ್ದಾನೆ. ಇದು ಏನಪ್ಪ ಅಂತ ಕೇಳಿದ್ರೆ, ಇದು ಋಷಿಗಳ ಒಂದು ಮುಖವಾಡ ಇದ್ದಂಗಿದೆ. ಇದು ಋಷಿ ನೋಡಿ, ಇಲ್ಲಿ ಜಟೆ, ತಿರುನಾಮ, ಅವರ ಧ್ಯಾನದಿಂದ ಕೂಡಿದ ಕಣ್ಣುಗಳು ಮತ್ತು ಮೀಸೆ ನೋಡಿ, ಇದು ಮೀಸೆ, ಇದು ಗಡ್ಡ, ಇದೆಲ್ಲ ಇದೆ. ಇದು ಇಲ್ಲ ಆಂಜನೇಯನ ಸ್ವರೂಪ ಅಂತ ಅನ್ಕೋಬೋದು, ಆದರೆ ಋಷಿ ಸ್ವರೂಪದಲ್ಲಿಯೇ ಇದೆ. ಇವರಿಗೆ ಜಟೆ ಇಲ್ಲಿ ಹೋಗಿದೆ. ಜಟೆ ಇತ್ತು ಒಂದು ಕಾಲದಲ್ಲಿ, ಈಗ ಜಟೆ ಹೋಗಿದೆ. ಜಟೆ ಮತ್ತು ಶ್ಮಶ್ರು ಅಂದರೆ ಗಡ್ಡ, ಮೀಸೆ ಎಲ್ಲ ಇದೆ. ಈ ವಸ್ತುನ ಹಿಂದೆ ಮನೆಗಳಲ್ಲಿ ಅಲಂಕಾರಿಕವಾಗಿ ಬಳಸ್ತಾ ಇದ್ರು. ಇದೊಂದು ಸಹಜ ನೈಸರ್ಗಿಕವಾದಂತಹ ಒಂದು ವಸ್ತು. ಕಾರಣ ಏನು ಅಂತಂದರೆ, ಇದನ್ನು ಮಾಡಿರೋದು ತೆಂಗಿನಕಾಯಿಯ ಚಿಪ್ಪಿನಲ್ಲಿ ಮಾಡಿರುವಂಥದ್ದು. ಒಂದು ಚಿಕ್ಕ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಅದರಲ್ಲಿ ಮಾಡಿರುವಂತಹದ್ದು. ನೀವು ನೋಡ್ಬೋದು, ಇದರಲ್ಲಿ ಒಂದು ಚಿಕ್ಕ ಮೊಳೆಯನ್ನು ಒಡೆದು ಮೇಲೆ ಹಾಕೊಳ್ಳೋಕೆ ಮಾಡಿದ್ದಾರೆ. ಹಿಂದೆ ಅದು ಕೂಡ ಇರ್ತಿರ್ಲಿಲ್ಲ, ಇಲ್ಲ ಕಟ್ಟೋದಕ್ಕೆ ದಾರದಲ್ಲಿ ಇರ್ತಿತ್ತು. ಈಗ ಇದನ್ನು ಮಾಡಿದ್ದಾರೆ. ಇದು ಜಟೆ ಮತ್ತು ಕೂದಲು, ಕೂದಲಿನ ಭಾಗ ಮತ್ತು ಮುಖ, ಇದು ಇಷ್ಟು ಕೂಡ ಇವರು ಮಾಡಿರೋದು ಪೂರ್ಣವಾಗಿ ತೆಂಗಿನಕಾಯಿಯಲ್ಲಿಯೇ. ಎಲ್ಲ ನ್ಯಾಚುರಲ್, ಇದು ನೈಸರ್ಗಿಕವಾದದ್ದು. ಈ ಮೀಸೆಯನ್ನು ಮತ್ತು ಗಡ್ಡವನ್ನು ಮತ್ತು ಜಟೆಯನ್ನು ಮತ್ತು ಮುಖವನ್ನು ಎಲ್ಲವೂ ಒಂದೇ ಒಂದು ವಸ್ತುವಿನಿಂದ ಮಾಡಿರೋದು. ಯಾವುದು ಜೋಡಿಸಿರೋದಲ್ಲ, ಅಂಟಿಸಿರೋದಲ್ಲ. ಒಂದೇ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಆ ತೆಂಗಿನ ಚಿಪ್ಪಿನ ಮೇಲೆ ಇರುವಂತಹ ಹಸಿಯಾಗಿದ್ದಾಗಲೇ ಅದನ್ನು ಒಂದು ಕಡೆ ಮಾತ್ರ ಇದನ್ನು ಮಾಡಿಕೊಂಡು ಪೂರ್ಣವಾಗಿ ನೈಸ್ ಮಾಡಿಕೊಂಡು ಅಲ್ಲಿ ಈ ನಾರು ಇಲ್ಲದೆ ಇರುವಂತೆ ಮಾಡಿಕೊಂಡು ಗಡ್ಡ, ಮೀಸೆ, ಬಾಯಿ, ಮೂಗಿನ ಅಲಂಕರಣ, ಕಣ್ಣು ಮತ್ತು ನಾಮ, ತಿರುನಾಮ ಇಷ್ಟನ್ನು ಕೂಡ ಒಂದೇ ಒಂದು ತೆಂಗಿನಕಾಯಿಯ ಚಿಪ್ಪಿನಲ್ಲಿ ಮಾಡಿದ್ದಾರೆ. ಆವತ್ತಿನ ಕಾಲಕ್ಕೆ ಇದು ಒಂದು ಕಲಾತ್ಮಕವಾದ ವಸ್ತು ಆಗಿತ್ತು. ಇವತ್ತಿಗೂ ಕೂಡ ಇದು ಉಳಿದು ಬಂದಿರುವುದು ಒಂದು ವಿಶೇಷ. ಹಾಗೆ ಇದನ್ನು ಮಾಡ್ತಾ ಇದ್ದಾರೆ. ಸೊ ಇವತ್ತಿಗೂ ಕೂಡ ಇದನ್ನು ಸಂರಕ್ಷಿಸಲಿ ಇಡಲ್ಪಟ್ಟಿದೆ. ಅಂತಹ ಒಂದು ಅದ್ಭುತವಾದ ವಸ್ತುವಿನ ನೀವು ಕೂಡ ನೋಡೋಕ್ಕಾಗಲಿ ಅಂತ ನನಗೆ ಅನ್ನಿಸ್ತು.
ಸೊ ಇದು ನೋಡಿರ್ಬೋದು, ಇನ್ನು ಎರಡೂ ಕಡೆಯೂ ಹಾಗೇನೆ. ಸೊ ನಮ್ಮ ಕೇಶವ ಕೃಷ್ಣ ಅದನ್ನು ಇಟ್ಕೊಂಡಿದ್ದಾನೆ, ನೀವು ನೋಡಿದ್ರಿ. ಇದು ಇದು ನಮ್ಮ ಶುಚಿವ್ರತಾಚಾರ್ಯರ ಮನೆಯಲ್ಲಿದೆ. ಯಾರಾದರೂ ಇಂತಹ ವಸ್ತುಗಳನ್ನು ನೋಡಿದರೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ಬೋದು. ಶ್ರೀಮತೇ ರಾಮಾನುಜಾಯ ನಮಃ.